ರಾಣಿ ಪದ್ಮಿನಿ ತನ್ನ ಶೀಲದ ಅಸ್ತಿತ್ವವನ್ನು ಉಳಿಸಿಕೊಳ್ಳಲು ಹದಿನಾಲ್ಕು ಸಾವಿರ ಮಹಿಳೆಯರೊಂದಿಗೆ ಉರಿಯುತ್ತಿರುವ ಬೆಂಕಿಗೆ ಹಾರುವಂತೆ ಮಾಡಿದ ಕಾಮಪಿಶಾಚಿ ಅಲ್ಲಾವುದ್ದೀನನ್ನು ನಾನು ಮರೆಯಲಿಲ್ಲ. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲು ನಿರಾಕರಿಸಿದ ಸಂಭಾಜಿ ಮಹಾರಾಜನನ್ನು ತೀವ್ರ ಹಿಂಸಿಸಿ ಕೊಂದ ಆ ರಕ್ತಸಿಕ್ತ ಔರಂಗಜೇಬನನ್ನು ನಾನು ಅವನ ಮುಖವನ್ನು ಮರೆತಿಲ್ಲ. ಒಂದೊಂದು ದಿನದಲ್ಲಿ ಲಕ್ಷಗಟ್ಟಲೆ ಹಿಂದೂಗಳ ಕಗ್ಗೊಲೆ ಮಾಡಿದ ಜಿಹಾದಿ ಟಿಪ್ಪು ಸುಲ್ತಾನನನ್ನು ನಾನು ಮರೆತಿಲ್ಲ. ತನ್ನ ಅರಮನೆಯಲ್ಲಿ ಹದಿನಾಲ್ಕು ವರ್ಷದ ಬ್ರಾಹ್ಮಣ ಹುಡುಗಿಯ ಮೇಲೆ ಬಲವಂತವಾಗಿ ಅತ್ಯಾಚಾರ ಎಸಗಿದ ಆ ಮರಣದಂಡನೆಗಾರ ಶಾಜಹಾನ್ನನ್ನು ನಾನು ಮರೆತಿಲ್ಲ. ನನ್ನ ಶ್ರೀರಾಮ ಪ್ರಭುವಿನ ಮಂದಿರವನ್ನು ಒಡೆದು ಲಕ್ಷಾಂತರ ಅಮಾಯಕ ಹಿಂದೂಗಳನ್ನು ಕೊಂದ ಆ ಬರ್ಬರ ಬಾಬರನನ್ನು ನಾನು ಮರೆತಿಲ್ಲ. ನಾಗರಕೋಟದ ಜ್ವಾಲಾಮುಖಿ ದೇವಸ್ಥಾನದ ದುರ್ಗಾಮಾತೆಯ ವಿಗ್ರಹವನ್ನು ಕತ್ತರಿಸಿ ಮಾಂಸವನ್ನು ತೂಗಲು ಕಟುಕರಿಗೆ ಕೊಟ್ಟ ದೆವ್ವ ಸಿಕಂದರ್ ಲೋಧಿಯನ್ನು ನಾನು ಮರೆಯಲಿಲ್ಲ. ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲಿಲ್ಲ ಎಂದು ಮೊಘಲ್ ಸೈನಿಕರ ಮುಂದೆ ಸಂಯೋಗಿತಾಳನ್ನು ಬೆತ್ತಲೆಯಾಗಿ ಎಸೆದ ಕುತಂತ್ರಿ ಖ್ವಾಜಾ ಮೊಯಿನುದ್ದೀನ್ನನ್ನು ನಾನು ಮರೆತಿಲ್ಲ. ಏಳು ವರ್ಷ ಮತ್ತು ಐದು ವರ್ಷ ವಯಸ್ಸಿನಲ್ಲಿ ಇಸ್ಲಾಂಗೆ ಮತಾಂತರಗೊಳ್ಳಲಿಲ್ಲ ಎಂಬ ಕಾರಣಕ್ಕಾಗಿ ಗುರು ಗೋವಿಂದ್ ಸಿಂಗ್ ಅವರ ಮುಗ್ಧ ಮಕ್ಕಳು ಫತೇಹ್ ಸಿಂಗ್ ಮತ್ತು ಜೋರಾವರ್ ಇಬ್ಬರನ್ನು ಜೀವಂತವಾಗಿ ಗೋಡೆಯಲ್ಲಿ ಉಸಿರುಗಟ್ಟಿಸಿ ಸಮಾಧಿ ಮಾಡಿದ ನಿರ್ದಯಿ ಬಜೀರ್ ಖಾನ್ನನ್ನು ನಾನು ಮರೆತಿಲ್ಲ. ಬಂಡ ಬೈರಾಗಿಯ ಚರ್ಮವನ್ನು ಕಾದ ಕಬ್ಬಿಣದ ಸಲಾಕೆಗಳಿಂದ ಎಲುಬು ಕಾಣುವವರೆಗೆ ಸುಟ್ಟು ಹಾಕಿದ ಜಿಹಾದಿ ಬಜೀರ್ ಖಾನ್ನನ್ನು ನಾನು ಮರೆಯಲಿಲ್ಲ. ಆದರೆ ಆ ಬಂಡಾಯ ಏಕಾಂತ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಲಿಲ್ಲ. ಮೊದಲು ಸಂಭಾಜಿ ಮಹಾರಾಜರ ಕಣ್ಣುಗಳನ್ನು ಕೀಳಲು ಪ್ರವೇಶಿಸಿದ ಕಾದ ಸಲಾಕೆಗಳನ್ನೇ ಬಳಸಿ ಇಡೀ ದೇಹದ ಚರ್ಮವನ್ನು ಸುಲಿದ ಔರಂಗಜೇಬನು ಆದರೂ ಸಂಭಾಜಿ ಹಿಂದೂ ಧರ್ಮವನ್ನು ಬಿಡಲಿಲ್ಲ. ಇಸ್ಲಾಂಗೆ ಮತಾಂತರವಾಗಲಿಲ್ಲ ಎಂಬ ಕಾರಣಕ್ಕೆ ಹೇಮುವಿನ ಎಪ್ಪತ್ತೆರಡು ವರ್ಷದ ಸ್ವಾಭಿಮಾನಿ ವೃದ್ಧ ತಂದೆಯ ಶಿರಚ್ಛೇದ ಮಾಡಿದ ಆ ನೀಚ ಅಕ್ಬರನನ್ನು ನಾನು ಮರೆತಿಲ್ಲ. ಧರ್ಮವೀರ್ ಬಾಯಿ ಮತಿದಾಸ್ ಇಸ್ಲಾಂ ಧರ್ಮವನ್ನು ಸ್ವೀಕರಿಸದಿದ್ದಾಗ ಮಧ್ಯದ ಅಡ್ಡ ರಸ್ತೆಯಲ್ಲಿ ಅವನನ್ನು ಕೊಂದ ನಿರ್ದಯಿ ಔರಂಗಜೇಬನನ್ನು ನಾನು ಮರೆತಿಲ್ಲ. ಹಿಂದೂಗಳಾದ ನಮ್ಮ ಮೇಲಿನ ದೌರ್ಜನ್ಯವನ್ನು ವಿವರಿಸಲು ಪದಗಳು ಮತ್ತು ಪುಟಗಳು ಚಿಕ್ಕದಾಗಿದೆ. ಈ ಪೋಸ್ಟ್ ಅನ್ನು ಓದುವುದರಿಂದ ನಿಮ್ಮ ರಕ್ತವು ನನ್ನಂತೆಯೇ ಕುದಿಯುತ್ತಿದ್ದರೆ ನಂತರ ಈ ಪೋಸ್ಟ್ ಅನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.